ಸಂಗೀತ ರಸದಾರಿ ಕೇಳುವ, ಸರಿಗಮ ಸ್ವರದಲ್ಲಿ ತೇಲಾಡುವ. ಪುಟ್ಟರಾಜ ಡ್ರಾಮಾ ಸಿನ್ಸ, ಪುಟ್ಟರಾಜ ಮ್ಯೂಸಿಕಲ್ ನೈಟ, ಪುಟ್ಟರಾಜ ಡ್ರಾಮಾ ಸಿನ್ಸ, ಪುಟ್ಟರಾಜ ಮ್ಯೂಸಿಕಲ್ ನೈಟ್ ಕಲೆ ನೋಡುವ. ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ. ಓ, ಸಂಗೀತ ರಸದಾರಿ ಕೇಳುವ, ಸರಿಗಮ ಸ್ವರದಲ್ಲಿ ತೇಲಾಡುವ. ಬ್ಯಾಂಜೋದಾಗ ಚಂದ ಹಾಡ, ಕ್ಯಾಶೋ ಐತಿ ಅದಕ್ಕ ಸಂಗಡ. ಬ್ಯಾಂಜೋದಾಗ ಚಂದ ಹಾಡ, ಅದಕ್ಕ ಐತಿ ಕ್ಯಾಶೋ ಸಂಗಡ. STD 20 ಪ್ಯಾಡ, ಡ್ರಮ್ ಡೊಲಕ ಅದಕ್ಕ ಸಂಗಡ. STD 20 ಪ್ಯಾಡ, ತಬಲ ಡೊಲಕ ಡ್ರಮ್ ಸಂಗಡ. ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ. ಓ, ಸಂಗೀತ ರಸದಾರಿ ಕೇಳುವ, ಸರಿಗಮ ಸ್ವರದಲ್ಲಿ ತೇಲಾಡುವ. ಪುಟ್ಟರಾಜ ಡ್ರಾಮಾ ಸಿನ್ಸ, ನೋಡಬೇಕ್ರಿ ಸೌಂಡಿನ ಬೇಸ. ಪುಟ್ಟರಾಜ ಡ್ರಾಮಾ ಸಿನ್ಸ, ನೋಡಬೇಕ್ರಿ ಸೌಂಡಿನ ಬಯಸ. ಸಣ್ಣ ಹುಡುಗರ ಮ್ಯಾಲ ಮಸ್ತ, ಹಾಲು ಜೇನ ಇದ್ದಂಗ ದೋಸ್ತ. ಸಣ್ಣ ಹುಡುಗರ ಮ್ಯಾಲ ಮಸ್ತ, ಹಾಲು ಜೇನ ಇದ್ದಂಗ ದೋಸ್ತ. ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ. ಓ ಸಂಗೀತ ರಸದ ಕೇಳು ಬಾ, ಸರಿಗಮ ಸ್ವರದಲ್ಲಿ ತೇಲಾಡು ಬಾ. ಪುಟ್ಟರಾಜ ಡ್ರಾಮಾ ಸಿನ್ಸ, ಪುಟ್ಟರಾಜ ಮ್ಯೂಸಿಕಲ್ ಲೈಟ, ಪುಟ್ಟರಾಜ ಡ್ರಾಮಾ ಸಿನ್ಸ, ಪುಟ್ಟರಾಜ ಮ್ಯೂಸಿಕಲ್ ಲೈಟ ಕಲೆ ನೋಡುವ. ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ, ಬಾಬಾರೋ ಕಲೆಗಾರನೇ. ಓ Hello
hello hello ಗುರು echo. Hello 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 hello
Hello hello.
ದಯವಿಟ್ಟು ಎಲ್ಲ ಸಮಸ್ತ ಅಕ್ಕಿಮಡಿಯ ಕಲಾಭಿಮಾನಿಗಳು ಆದಷ್ಟು ಬೇಗನೆ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಕೆಲವೇ ಕೆಲವು ನಿಮಿಷದಲ್ಲಿ ನಾಟಕ ಪ್ರಾರಂಭವಾಗಲಿದ್ದು, ಎಲ್ಲ ಸಮಸ್ತ ಅಕ್ಕಿಮಡಿಯ ಕಲಾಭಿಮಾನಿಗಳು ಬಂದು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
Hello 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 hello. Check.
Hello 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 hello.
Sanganagouda Kadarki, Vivekananda Patil, Nagappa Ambi ಮತ್ತೆ ಸಿಟ್ಟಿಮಠ ಅವರು ಬಂದಿದ್ರೆ ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಲೋ.
ನಿಮಗೋಸ್ಕರ ವೇದಿಕೆ ಕಾಯ್ತಾ ಇದೆ. ದಯವಿಟ್ಟು ಬಂದಂತ ಅತಿಥಿ ಮಾಯದವರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
Hello hello hello.
Hello hello hello. Hello hello.
ಸೂಚನೆಗಳನ್ನ ಪಾಲಿಸಬೇಕು. ಮನೆ ಕೀಲಿ ಹಾಕಿ ಹೊರಗಡೆ ಮತ್ತು ಬೇರೆ ಊರಿಗೆ ಹೋಗುವಾಗ ತಮ್ಮ ಬಂಗಾರ, ಹಣ ಮನೆಯಲ್ಲಿಡದೆ ತಮ್ಮ ತಮ್ಮ ಜೊತೆಗೆ ಅಥವಾ ಬ್ಯಾಂಕ್ ಸೇಫ್ ಲಾಕರ್ನಲ್ಲಿ ಇಡಬೇಕು. ಮನೆ ಕೀಲಿ ಹಾಕಿ ಹೋಗುವಾಗ ಮನೆಯ ಅಕ್ಕಪಕ್ಕದ ಜನರಿಗೆ ನಿಮ್ಮ ಮನೆ ಕಡೆ ನೋಡಿಕೊಳ್ಳಲು ಹೇಳಿ ಹೋಗಿ. ಎಲ್ಲರೂ ತಮ್ಮ ತಮ್ಮ ವಾಹನದ ಹ್ಯಾಂಡ್ ಲಾಕ್ ಮಾಡಬೇಕು. ನಿಮ್ಮ ನಿಮ್ಮ ಮನೆಯ ಕಾಂಪೌಂಡ್ ಒಳಗೆ ವಾಹನಗಳನ್ನ ನಿಲ್ಲಿಸಿಕೊಳ್ಳಿ. ಮನೆ ಬಿಟ್ಟು ಹೋಗುವಾಗ ಮನೆಯ ಮುಖ್ಯ ಗೇಟಿಗೆ ಇರುವ ಕೀಲಿಯನ್ನ ಒಳಗಡೆಯಿಂದ ಹಾಕಿಕೊಳ್ಳಬೇಕು. ಎಲ್ಲ ಸಾರ್ವಜನಿಕರು ತಮ್ಮ ಮನೆಯ ಮುಂದೆ ಇರುವ ಲೈಟ್ ಅನ್ನ ರಾತ್ರಿ ವೇಳೆಯಲ್ಲಿ ಸಂಪೂರ್ಣ ಹಚ್ಚಬೇಕು. ತಮ್ಮ ಮೊಬೈಲ್ಗೆ ಅನಧಿಕೃತವಾಗಿ ಬರುವ ಯಾವುದೇ ಆಪ್ ಡೌನ್ಲೋಡ್ ಮಾಡಿಕೊಳ್ಳಬಾರದು ಮತ್ತು ಲಿಂಕ್ ಕ್ಲಿಕ್ ಮಾಡಬಾರದು. ಯಾರಾದರೂ ಅಪರಿಚಿತ ವ್ಯಕ್ತಿಗಳು ಬಂದು ನಿಮ್ಮ ಮೈಮೇಲಿನ ಬಂಗಾರಕ್ಕೆ ನಮ್ಮ ಹಣ ಮುಟ್ಟಿಸಿ ದೇವರಿಗೆ ಹಾಕಿ ಅಂತ ಹೇಳಿ ನಿಮ್ಮ ಬಂಗಾರ ಬಿಚ್ಚಿಸಿಕೊಂಡು ಹಾಳೆಯಲ್ಲಿ ಅಥವಾ ತಮ್ಮ ನೋಟಿನಲ್ಲಿ ಕಟ್ಟಿಕೊಂಡು ಬಂಗಾರವನ್ನ ನಿಮಗೆ ಗೊತ್ತಿರದ ಹಾಗೆ ತೆಗೆದುಕೊಂಡು ಹೋಗುವವರ ಬಗ್ಗೆ ಜಾಗರೂಕತೆಯಿಂದ ಇರಿ. ನಿಮ್ಮ ನಿಮ್ಮ ಏರಿಯಾ ಅಥವಾ ಊರಿನಲ್ಲಿ ಅಪರಿಚಿತ ವ್ಯಕ್ತಿಗಳು ತಿರುಗಾಡುವುದನ್ನ ಕಂಡು ಬಂದರೆ 112 ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ತಿಳಿಸಬೇಕು. ಈ ಎಲ್ಲಾ ಸೂಚನೆಗಳನ್ನ ಸಾರ್ವಜನಿಕರು ಪಾಲಿಸಿ ಕಳ್ಳತನವಾಗುವುದನ್ನ ಮುಂಚಿತವಾಗಿ ತಡೆಗಟ್ಟಿ ಪೊಲೀಸ್ ಇಲಾಖೆಗೆ ಸಹಕಾರವನ್ನ ಮಾಡಿ.
ಹಲೋ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಕ್ಷೇತ್ರಾಧಿಪತಿಯಾದಂತಹ ಶ್ರೀ ದಿಗಂಬರೇಶ್ವರರ ಪಾದಾರವಿಂದದಲ್ಲಿ ಹಣೆಮಣಿದು, ಕಾರಣೀಕರ್ತರಾದಂತಹ ಶ್ರೀ ಮಾರುತೇಶ್ವರ ಹಾಗೂ ಲಕ್ಷ್ಮೀ ಮಾತೆಯ ಪಾದಾರವಿಂದದಲ್ಲಿ ಹಣೆಮಣಿದು, ಶ್ರೀ ಮಾರುತೇಶ್ವರ ಓಕುಳಿ ಹಾಗೂ ಉಡಿ ತುಂಬುವ ನಿಮಿತ್ತವಾಗಿ ಶ್ರೀ ದಿಗಂಬರೇಶ್ವರ ನಾಟ್ಯ ಸಂಘ ಅಕ್ಕಿಮಡಿಯವರು ಅರ್ಪಿಸುವ ಕಲಾಕುಸುಮ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಈ ಸುಂದರ ಸಾಮಾಜಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ಇದಕ್ಕೂ ಮುಂಚೆ ಒಂದೆರಡು ನುಡಿ. ಯಾವಾಗಲೂ ಒಂದು ದೇಶ ಸುಭಿಕ್ಷವಾಗಿರಬೇಕೆಂದರೆ ಅನ್ನ ನೀಡುವ ರೈತ ಎಷ್ಟು ಮುಖ್ಯನೋ ಅದರಂತೆ ದೇಶವನ್ನ ಕಾಯುವ ಸೈನಿಕನು ಅಷ್ಟೇ ಮುಖ್ಯ. ಆದ್ದರಿಂದಲೇ ನಮ್ಮ ಹಿರಿಯರು ಹೇಳಿದ್ದಾರೆ, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ವೇದಿಕೆಯ ಮೇಲಿರೋ ಗಣ್ಯರೆಲ್ಲರಿಗೂ ಒಂದು ಸೂಚನೆ, ದಯವಿಟ್ಟು ಎಲ್ಲರೂ ಪ್ರಪ್ರಥಮ ಬಾರಿಗೇನೆ ಸೈನಿಕರಿಗಾಗಿ ಒಂದು ಜಯಕಾರವನ್ನು ಹಾಕೋಣ. ಎಲ್ಲರೂ ಸೇರಿ, ಎಲ್ಲರೂ ವೇದಿಕೆಯಲ್ಲಿ ಎದ್ದು ನಿಂತು ಸೈನಿಕರಿಗಾಗಿ ಒಂದು ಜಯಕಾರವನ್ನು ಹಾಕಬೇಕಂತ ಕೇಳ್ಕೊಳ್ತೇನೆ. ಎಲ್ಲರೂ ವೇದಿಕೆಯ ಮೇಲೆ ಅಲ್ಲೇ ಎದ್ದು ನಿಂದ್ರಿ. ಎಲ್ಲ ಗಣ್ಯರು ಅಲ್ಲೇ ಎದ್ದು ನಿಂದ್ರಿ. ನಿಮ್ಮ ವೇದಿಕೆ ಹತ್ರ ನೀವು ನಿಂತ ಕುಂತಲ್ಲೇ ಎದ್ದು ನಿಂದ್ರಿ ಅಲ್ಲೇ. ನಮ್ಮ ದೇಶವನ್ನ ಕಾಯುತ್ತಿರುವ ಸೈನಿಕರಿಗೆ, ನಮ್ಮ ದೇಶವನ್ನ ಕಾಯುತ್ತಿರುವ ಸೈನಿಕರಿಗೆ
ಜೈ ಜವಾನ್, ಜೈ ಜವಾನ್! ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ!
ಎಲ್ಲ ಗಣ್ಯಮಾನ್ಯರು ಧನ್ಯವಾದಗಳು. ಈ ವರ್ಷ ವಿಶೇಷ ಎನಿಸಿರಬಹುದು, ಎಲ್ಲರಿಗೂ ತಿಳಿದಿರುವ ವಿಷಯ, ನಮ್ಮ ದೇಶದ ಮಹಿಳೆಯರ ಸಿಂಧೂರ ತಿಲಕವನ್ನು ಅಳಿಸಿರುವಂತಹ ಪಾಪಿಗಳಿಗೆ ಆಪರೇಷನ್ ಸಿಂಧೂರ ಎಂಬ ನಾಮಾಂಕಿತದಡಿ ದಿಟ್ಟ ಉತ್ತರವನ್ನ ನೀಡಿರುವಂತಹ ನಮ್ಮ ಸೈನಿಕರಿಗೆ ಒಂದು ರೀತಿಯ ಸಲಾಂ ಹೊಡೆಯುವ ಒಂದು ಕಾರ್ಯಕ್ರಮ. ಆದ್ದರಿಂದ ಇನ್ನು ಮುಂದಿನ ಕಾರ್ಯಕ್ರಮವನ್ನು ಅಣಿಯಾಗೋಣ. ಯಾವುದೇ ಕಾರ್ಯಕ್ರಮ ಮಾಡಬೇಕಂದರೆ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಆಗಮಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಅತಿಥಿ ದೇವೋಭವ ಎಂಬ ನಾಣ್ಣುಡಿಯಂತೆಯೇ ಕಾರ್ಯಕ್ರಮಕ್ಕೆ ಸ್ವಾಗತ ಕಾರ್ಯಕ್ರಮ. ಈ ವೇದಿಕೆಗೆ ಆಗಮಿಸಿರುವಂತಹ ನಾಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಉದ್ಘಾಟಕರಿಗೂ ಅಧ್ಯಕ್ಷರಿಗೂ ಅಂಧಕಾರದ ಹೋಗಲಾಡಿಸಿರುವಂತಹ ಜ್ಯೋತಿ ಬೆಳಗಿಸುವವರಿಗೂ ವೇದಿಕೆಯ ಮೇಲೆ ಆಗಮಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ಈ ನಾಟಕದ ಸಂಘಟಕರ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಪ್ರೀತಿ ದ್ಯೋತಕವಾದ ಮಾಲಾರ್ಪಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಆತ್ಮೀಯ ಮಿತ್ರ ಮುತ್ತುರಾಜ್ ಮಕಾಶಿ ಅವರು ನೆರವೇರಿಸಿಕೊಂಡು ಕೇಳಿಕೊಳ್ಳುತ್ತೇನೆ.
ಅಕ್ಕಿಮಡಿಯ ಪವಾಡ ಪುರುಷನಾಗಿರುವಂತ ದಿಗಂಬರೇಶ್ವರನ ಪಾದಗಳಿಗೆ ಹಣೆ ಮಡಿದು, ಹಾಗೆ ನಮ್ಮೂರಿನ ಗ್ರಾಮ ದೇವತೆ, ನಮ್ಮನ್ನೆಲ್ಲ ರಕ್ಷಣೆ ಮಾಡುವ ತಾಯಿಯಾದಂತ ಲಕ್ಷ್ಮೀದೇವಿಯ ಪಾದಾರವಿಂದಗಳಿಗೂ ಶಿರ ನಮಿಸಿ, ಬುದ್ಧ ನನ್ನ ಬುದ್ಧಿ, ಯೇಸು ನನ್ನ ಸಿದ್ಧಿ, ಪೈಗಂಬರ ನನ್ನ ಚಿಂತನ, ಅಂಬೇಡ್ಕರ್ ನನ್ನ ಮಂಥನ, ಮಹಾವೀರ ನನ್ನ ಚೇತನ, ಕನಕದಾಸ ನನ್ನ ಭಾವ ವಿಕಾಸ, ಬಾಪೂಜಿ ನನ್ನ ಮಂದಹಾಸ, ಬಸವ ತಂದೆ ನನ್ನ ಜೀವದ ಜೀವ, ಮನಕುಲಕ್ಕಾಗಿ ಶ್ರಮಿಸಿದ ಪೂಜ್ಯ ಪ್ರವಾದಿಗಳು ನಮ್ಮನ್ನ ರೂಪಿಸಿದ ರೂವಾರಿಗಳಯ್ಯ ಎಂಬ ನಾಣ್ಣುಡಿಯಂತೆ ಇವತ್ತಿನ ದಿನ ನಾವೆಲ್ಲ ಇಲ್ಲಿ ರಕ್ಷಣೆಯಿಂದ ಕುಂತಿದೀವಿ ಅಂದ್ರೆ ಮೊನ್ನೆ ನಡೆದ ಆಪರೇಷನ್ ಸಿಂಧೂರ್ ಹೆಸರೇ ಹೇಳುವಂತ 26 ಜನ ಭಾರತೀಯ ನಾರಿಯರ ಸಿಂಧೂರವನ್ನ ಅಳಿಸಿ ಹಾಕಿದಂತ ಉಗ್ರರನ್ನ ಸದೆ ಬಡಿದು ಇವತ್ತು ವಿಜಯ ಪತಾಕಿನ ಹಾರಿಸಿದ ಭಾರತೀಯ ಸೈನಿಕರಿಗೆ ನಮ್ಮದೊಂದು ಸಲಾಮ್ ಎನ್ನುವಂತೆ ಈ ಒಂದು ಕಾರ್ಯಕ್ರಮ ಅವರಿಗೆ ಅರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತ ನಮ್ಮೂರಿನ ಸಾಹುಕಾರಾಗಿರುವಂತ ಮಲ್ಲಪ್ಪ ಈರಪ್ಪ ಬೋರುಡಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ. ಈ ಮಾನ್ಯರಿಗೆ ಗುರಪ್ಪನ ಕೊನ್ನೂರವರು ಮಾಲಾರ್ಪಣೆ ಮಾಡಿ ಸ್ವಾಗತ ಗೈಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಯಾರೇ ಬಂದರು ಎದುರಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಧನ್ಯವಾದಗಳು. ಹಾಗೇನೆ ಇನ್ನೋರ್ವ ಉದ್ಘಾಟಕರಾಗಿರುವಂತಹ ಹೊಳಬಸಯ್ಯ ಮಠದ್ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇವರಿಗೆ ಇನ್ನೋರ್ವ ಮ್ಯಾನೇಜರ್ ಆಗಿರುವಂತಹ ಪ್ರಕಾಶ್ ಕಪಲಗುದ್ದಿ ಅವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಜೀವ ಹೋದರು ಜಗವನ್ನೇ ಮಾತು ತಪ್ಪದ ಯಜಮಾನ, ಕೂಗಿ ಕೂಗಿ ಹೇಳತೈತೆ ಎಂದು ಜಮಾನ.
ಹಾಗೇನೆ ನಮ್ಮೂರಿನ ಯುವ ನಾಯಕರು, ಯುವ ಮುತ್ಸದ್ದಿ ಆಗಿರುವಂತ ಪ್ರೀತಿಯ ಶಿವಲಿಂಗಯ್ಯ ಕಂಬಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಮಾಡ್ಕೋತಾ ಇದ್ದೇನೆ. ಇವರಿಗೆ ಅವರ ಆತ್ಮೀಯ ಸ್ನೇಹಿತ ಲಕ್ಷ್ಮಣ್ ತಳವರವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೋತಾ ಇದ್ದೇನೆ.
ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವವರಾಗಿ ಆಗಮಿಸಿರುವಂತಹ ಶ್ರೀಶೈಲಗೌಡ ಪಾಟೀಲ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಮಾಡಿಕೊಳ್ತಾ, ಈ ಮನೆಯವರಿಗೆ ನಮ್ಮೂರಿನ ಯೂತ್ ಐಕಾನ್ ಎಂದೇ ಪ್ರಸಿದ್ಧಿ ಆಗಿರುವಂತಹ ಮಹೇಶ್ ಕಂಬಿ ಅವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ವಿನಂತಿ.
ಹೇ ಗಾನ ಯೋಗಿ, ಪಂಚಾಕ್ಷರ ಶಿವಯೋಗಿ, ಹೇ ಗಾನ ಯೋಗಿ.
ಹಾಗೇನೆ ನಮ್ಮೂರಿನ ಯುವ ನಾಯಕರು ಆಗಿರುವಂತಹ ಶಿವರುದ್ರಯ್ಯ ಮಠದವರನ್ನು ಕೂಡ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇವರಿಗೆ ಅಯ್ಯಪ್ಪ ಮಠದವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡಿಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಗದುಗಿನಲ್ಲಿ ತಪವಗೈದ ಅರಸಿರಾತ್ಮನು.
ಹಾಗೇನೆ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಪ್ರೀತಿಯ ಹಿರಿಯರು, ಆತ್ಮೀಯರು ಆದಂತ ಚನ್ನಗಿರಿ ಮಠದಿಯವರನ್ನು ಕೂಡ, ಈ ಒಂದು ಚಟ್ಟಿಮಠ ಇವರನ್ನು ಕೂಡ ಆದರದ ಸ್ವಾಗತ ಮಾಡಿಕೊಳ್ತಾ, ಇವರಿಗೆ ಹನುಮಂತ್ ಜುಲ್ಪಿ ಅವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ವಿನಂತಿ.
ಹೇ ಗಾನ ಯೋಗಿ, ಪಂಚಾಕ್ಷರ ಶಿವಯೋಗಿ.
ಹಾಗೇನೆ ಯುವ ನಾಯಕರು, ಬಿಜೆಪಿಯ ಧುರೀಣರಾಗಿರುವಂತಹ ಕುಮಾರ್ ಚಿಕ್ಕೂರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇವರಿಗೆ ವಿಠಲ್ ಡೆಂಗಿ ಅವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕು.
ಗದುಗಿನ ದೊರೆಯೇ ಗುರು ಪುಟ್ಟರಾಜ, ಸಾಹಿತ್ಯ ಸಂಗೀತದಿ ಸಾಮ್ರಾಟನಿಯೇ.
ಹಾಗೇನೆ ಹನುಮಂತ್ ಡಂಗಿ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಮಾಡಿಕೊಳ್ಳುತ್ತಾ, ಇವರಿಗೆ ಕಿರಣ್ ಜಗದಾಳ್ ಅವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಗದುಗಿನ ದೊರೆಯೇ ಗುರು ಪುಟ್ಟರಾಜ, ಸಾಹಿತ್ಯ ಸಂಗೀತದಿ ಸಾಮ್ರಾಟನಿದೆ.
ಪ್ರವೀಣ್ ಜಗದ ಅವರು ಬಂದು ಮಾಲಾರ್ಪಣೆ ಮಾಡ್ಕೋಬೇಕು.
ಪಾಪವನ್ನು ಅಳಿಸಿದೆ, ಧರ್ಮದಿ ನುಡಿಸಿದೆ, ಜಗದ ತುಂಬ ತೋರ ನೀ ಇಲ್ಲಿ ಹರಡಿಸಿದೆ.
ಹಾಗೇನೆ ಒಂದು ಕಾರ್ಯಕ್ರಮಕ್ಕ ಬಲೂನ್ ಉದ್ಘಾಟಕರಾಗಿ ಆಗಮಿಸಿರುವಂತಹ ಪ್ರೀತಿಯ ಸೋದರ ವಿಠ್ಠಲ ತಳವಾರ್ ಇವರಿಗೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರ ಸ್ವಾಗತ ಮಾಡಿಕೊಳ್ತಾ, ಇವರಿಗೆ ಶ್ರೀಶೈಲ್ ಮಠದವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ನಿಮ್ಮ ಗಣ ಸ್ವರದಲ್ಲಿ ಅಮರವಾಗಿ ಜೀವಿಸಿದೆ ನಿಮ್ಮ ಗಣ.
ಹಾಗೇನೆ ಈ ಒಂದು ನಾಟಕದ ಅತಿಥಿಯಾಗಿ ಆಗಮಿಸಿರುವಂತಹ ಶಿವಯ್ಯ ಮಠದ ಹಳೆಯ ಕಲಾಭಿಮಾನಿಗಳು ಇವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇವರಿಗೆ ರಾಮಪ್ಪ ಕೊನ್ನೂರವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ವಿನಂತಿ.
ಪುಣ್ಯದ ಲೆಕ್ಕ ಮಾಡಿದೆಯಕ್ಕ ನೀ ಖಾತಾಗ ರೊಕ್ಕ, ಪುಣ್ಯದ ಲೆಕ್ಕ ಮಾಡಿದೆಯಕ್ಕ.
ಹಾಗೇನೆ ನಮ್ಮೂರಿನ ಸೋದರಾಗಿರುವಂತಹ ಅನಿಲ್ ಬಾಯಾಪುರ್ ಕಿಸಾನ್ ಕ್ರೀಡೆ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಮಾಡಿಕೊಳ್ಳುತ್ತಾ, ಇವರಿಗೆ ಸದಾಶಿವ್ ತಳವಾರ್ ಪ್ರಸ್ತುತ ವಕೀಲರು ಇವರು ಕೂಡ ಇವರನ್ನ ಸ್ವಾಗತ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೇನೆ.
ಸಿದ್ಧಾರೂಢರ ಇರಾಕ ಪಕ್ಕ ಎಲ್ಗೆಲ್ಲಿಯ ದುಃಖ, ಸಿದ್ಧಾರೂಢರ ಇರಾಕ ಪಕ್ಕ.
ಹಾಗೇನೆ ಮಲ್ಲು ಪೂಜಾರಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ಅವರಿಗೂ ಕೂಡ ಸ್ವಾಗತ ಮಾಡಿಕೊಳ್ಳುತ್ತಾ, ಈ ಮಾನ್ಯರಿಗೆ ಮಾಂತಯ್ಯ ಮಠದವರು ಬಂದು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ವಿನಂತಿ.
ಭಯ ಭಕ್ತಿಯ ಶಕ್ತಿಯ ನೋಡುರಲಿ ಗುರು ಸಿದ್ಧಾರೂಢರ ಕ್ಷೇತ್ರದಲ್ಲಿ, ಈ ಜೀವನ ಮುಕ್ತಿಯ ಪಾಠ ಕಲಿ.
ಹಾಗೇನೆ ಹಲೋ, ಹಾಗೇನೆ ಬಲೂನ್ ಉದ್ಘಾಟಕರಾಗಿ ಆಗಮಿಸಿರುವಂತಹ ಪ್ರೀತಿಯ ಸೋದರ ರಾಜು ಅವರಾದಿಯವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇವರಿಗೆ ಅವರ ಪ್ರೀತಿಯ ಸೋದರ ಬಸಯ್ಯ ಮಠಪತಿಯವರು ಬಂದು ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
ಅನುಭವ ಎಂಬ ಗಿಡವನ್ನು ಬೆಳೆಸಿ ಆತ್ಮಜ್ಞಾನ.
ಹಾಗೇನೆ ಮಲ್ಲಪ್ಪಣ್ಣ ಕಂಬಳಿಯವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ. ಇವರಿಗೆ ರಾಮಣ್ಣ ಕೊನ್ನೂರವರು ಮಾಲಾರ್ಪಣೆ ಮಾಡಿ ಸ್ವಾಗತ ಮಾಡ್ಕೋಬೇಕಾಗಿ ವಿನಂತಿ.
ಅನುಭವ ಎಂಬ ಗಿಡವನ್ನು ಬೆಳೆಸಿ ಆತ್ಮಜ್ಞಾನದ ನೀರನ್ನು ಉಣಿಸಿ ಸಾಕ್ಷಾತ್.
ಹಾಗೇನೆ ನಮ್ಮೂರಿನ ಭಾಷಾ ಎಂದೇ ಪ್ರಖ್ಯಾತಿಯಾಗಿರುವಂತಹ ಭಾಷಾ ಸಾಬ್ ನಾಗ್ಟನ್ ಅವರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳುತ್ತಾ, ಅವರನ್ನ ಅವರಾದಿಯವರು ಸ್ವಾಗತ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಾವೇರಮ್ಮ ಕಾಪಾಡಮ್ಮ ಈ ಭೂಮಿಯ ತೀರಿಸು.
ಈ ತೀರ ತೀರಿಸು.